ನಮಸ್ಕಾರ ವೀಕ್ಷಕರೇ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು. ಏನಪ್ಪಾ ಅಂದ್ರೆ ಇವತ್ತು ನೀವು ಮರಿಗಳನ್ನ ಹೆಂಗೆ ಸಾಕ್ಬೇಕು, ನೀವು ಮರಿಗಳನ್ನ ಮರಿಗಳು ಜಾಸ್ತಿ ಆಗ್ತಿದ್ರೆ ಏನ್ ಮಾಡ್ಬೇಕು, ಕಮ್ಮಿ ಆಗ್ತಿದ್ರೆ ಏನ್ ಮಾಡ್ಬೇಕು, ಎಲ್ಲಾನು ನಾನು ಹೇಳ್ಕೊಡ್ತೀನಿ. ಕಮ್ಮಿ ಆಗ್ತಿದ್ರೆ ಜಾಸ್ತಿ ಮಾಡೋದಂಗೆ, ಜಾಸ್ತಿ ಆಗ್ತಿದ್ರೆ ಕಮ್ಮಿ ಮಾಡೋದಂಗೆ ಎಲ್ಲಾನು ಹೇಳ್ಕೊಡ್ತೀನಿ ವೀಕ್ಷಕರೇ. ನೀವು ಮ್ಯಾಜಿಕ್ ಮಾಡಲ್ಲ, ಸುಮ್ಮನೆ ಒಂದೊಂದು ಟಿಪ್ಸ್ ಹೇಳ್ಕೊಡ್ತೀನಿ ನಿಮ್ಗೆ, ಯಾವ ತರ ಹೇಳ್ಕೊಡ್ಬೇಕು, ಯಾವ ತರ ಮಾಡ್ಬೇಕು ನೀವು ಅಂತ ಅಷ್ಟೇ, ಬೇರೆ ಉದ್ದೇಶ ಇಲ್ಲ. ಯಾರಾದ್ರೂ ಏನಾರ ಕ್ವಶನ್ ಕೇಳೋದಿದ್ರೆ ನಮ್ಗೆ ಕಮೆಂಟ್ ಹಾಕಿ ವಿಡಿಯೋದಲ್ಲಿ, ಎಲ್ಲರಿಗೂ ಉತ್ತರ ಕೊಡ್ತೀನಿ. ಏನಾದ್ರು ಪ್ರಶ್ನೆ ಇದ್ರೆ ನಿಮ್ಗೆ ಪ್ರಶ್ನೆ ಮಾಡ್ಬೋದು. ಯಾರ್ಯಾರು ಬರ್ತಾ ಇದೀರಾ ಬನ್ನಿ, ನಿಮ್ಗೋಸ್ಕರ ವೇಟಿಂಗ್ ಅಲ್ಲಿ ಕಾಯ್ತಾ ಇದೀನಿ. ಲೈವ್ ಬಂದು ಕ್ವಶನ್ ಮಾಡಿ. ನೀವು ಕ್ವಶನ್ ಮಾಡಿದ್ರೆ ನಾನು ನಿಮ್ ಕ್ವಶನ್ಗೆ ಉತ್ತರ ಕೊಡಕ್ ಟ್ರೈ ಮಾಡಿದೀನಿ ಎಲ್ಲದಕ್ಕೂ. ನೀವೇನಾದ್ರು ಕ್ವಶನ್ ಮಾಡಿ ಹಂದಿದಾಗಿರ್ಬೋದು, ಹಂದಿ ಮರಿದಾಗಿರ್ಬೋದು, ಇಲ್ಲ ಫೀಡ್ ಹಾಕೋದಾಗಿರ್ಬೋದು, ಇಲ್ಲ ಫೀಡ್ ಯಾವ್ಯಾವ್ದು ಹಾಕ್ತೀನಿ ಅನ್ನೋದಾಗಿರ್ಬೋದು, ಆಯ್ತು, ಪ್ರತಿಯೊಂದು ಕ್ವಶನ್ ಮಾಡಿ ಕೇಳಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ನೋಡಿ, ಎಲ್ಲ ಫೀಡ್ ಮಾಡಕ್ಕೆ ಯಾವ್ದೋ ವೇಸ್ಟೇಜ್ ಜೋಳ ಹಾಕಲ್ಲ ನಾವು. ನಾವ್ ಒಂದಿಗೆ ತುಂಬಾ ಉತ್ಕೃಷ್ಟವಾದ ಜೋಳ, ತುಂಬಾ ಒಳ್ಳೆ ಜೋಳ ಬರೋದು.
ಬ್ರೋ, ಮರಿಗೂಡು ಎಷ್ಟ್ ಅಗಲ ಐತೆ ಅಂತ ಒಬ್ರು ಕಮೆಂಟ್ ಕೇಳಿದಾರೆ.
ಸರ್, ನಮ್ಮ ಮರಿಗೂಡು ಎಷ್ಟ್ ಐತೆ ಅಂತ ಕೇಳಿದೀರಾ? ಯಾವ ಗೂಡು ಸರ್? ನೀವು ದಯವಿಟ್ಟು ಕ್ವಶನ್ ಮಾಡ್ಬೋದು. ನೀವ್ ಯಾವ ಗೂಡು, ಮರಿಗೂಡು ಅಂದ್ರೆ ಮರಿ ಹಾಕಿದ ನಂತರ ಬಿಡೋದು, ಇಲ್ಲ ಮರಿ ನಾವು ಹಾಕ್ಸಕ್ಕೋಸ್ಕರ ಗೇಜ್ ಮಾಡಿದೀವಲ್ಲ ಆ ಗೂಡು. ನಿಮ್ಗೆ ಯಾವ ಗೂಡು ಡೀಟೇಲ್ಸ್ ಬೇಕು ಕೇಳಿ ಸರ್, ಹೇಳ್ತೀನಿ ನಾನು. ಬನ್ನಿ ಸರ್, ಇದು ನಾವು ಮರಿ ಗೂಡು. ಇದು ನಾವು ಮರಿ ಗೂಡ್ನ ಫಸ್ಟ್ ಮರಿ ಹಾಕೋ ಗೂಡು. ತಾಯಿ ಗಬ್ಬಾಗಿರೋ ನೋಡಿ, ಗಬ್ಬಾಗಿದೆ, ಗಬ್ಬಾಗಿರೋದ್ನ ಬಿಡುವಂತ ಗೂಡಿದು. ನಿಮ್ಗೆ ಈ ಗೂಡಲ್ಲಿ ಏನ್ ಡೀಟೇಲ್ಸ್ ಬೇಕು ನನ್ಗೆ ಕ್ವಶನ್ ಮಾಡಿ.
ಬ್ರೋ, ನೀವು ಕಟ್ಟಿಂಗಿಗೆ ವೇಸ್ಟೇಜ್, ಹೋಟ್ಲು ವೇಸ್ಟೇಜ್ ಹಾಕ್ತೀರಾ ಅಂತ.
ಸರ್, ಹ್ಞೂ ಸರ್, ನಾವು ಕಟಿಂಗ್ಗೆ ಹೋಟ್ಲ್ ವೇಸ್ಟೇಜ್ ಹಾಕ್ತಿವಿ. ನಾವು ಕಟಿಂಗ್ ಹಾಕೋದೇ ಹೋಟ್ಲ್ ವೇಸ್ಟೇಜ್ ಸರ್. ಯಾಕೆಂದ್ರೆ ನೀವು ಕಟಿಂಗಿಗೆ ಹೋಟ್ಲ್ ವೇಸ್ಟೇಜ್ ಹಾಕಿದ್ರೆ ನಿಮ್ಗೆ ದುಡ್ಡು ಉಳಿಯೋದು, ಇಲ್ಲಾಂದ್ರೆ ನಿಮ್ಗೆ ದುಡ್ಡು ಉಳಿಯಲ್ಲ. ಯಾಕಪ್ಪ ಅಂದ್ರೆ ಫೀಡ್ ಹಾಕಿದ್ರೆ, ಫೀಡ್ ಹಾಕಿ ಸಾಕಿದ್ರೆ ದುಡ್ಡು ಉಳಿಯುತ್ತೆ ಕಟಿಂಗಿಗೆ. ಅದನ್ನ ಬೇರೆ ತರ ಮಾಡ್ಬೇಕಾಗುತ್ತೆ. ಅದನ್ನ ಯಾವ ತರ ಅಂತ ನಿಮ್ಗೆ ಹೇಳ್ತೀನಿ. ನಿಮ್ಗೆ ಬೇಕು ಅದ್ರ ಬಗ್ಗೆ ಮಾಹಿತಿ ಅಂದ್ರೆ ನಿಮ್ಗೆ ಯಾವ ತರ ಅಂತ ನಾನು ಹೇಳ್ತೀನಿ. ಬೇಕು ಅಂದ್ರೆ ಕ್ವಶನ್ ಮಾಡಿ, ನಾನು ಹೇಳ್ತೀನಿ.
ಫೀಡಲ್ಲಿ ಕಟಿಂಗ್ ಹಂದಿ ಸಾಕ್ಬೋದಾ?
ಹಾ, ಸಾಕ್ಬೋದು ಸರ್, 100% ಸಾಕ್ಬೋದು. ಯಾಕೆ ಫೀಡಲ್ಲಿ ಕಟಿಂಗ್ ಅಂಗಡಿ ಸಾಕ್ಬೋದು ಅಂತ ನಾನು ಹೇಳ್ತೀನಿ ಬನ್ನಿ. ಈ ಫೀಡಲ್ಲಿ ಕಟಿಂಗ್ ಅಂದ್ರೆ ಏನಕ್ಕೆ ಸಾಕ್ಬೋದು ಅಂತ ಹೇಳ್ತೀನಿ ವೀಕ್ಷಕರೇ. ಏನಕ್ಕೆ ಸಾಕ್ಬೋದು ಅಂತ ಏನಪ್ಪ ಅಂದ್ರೆ, ನೀವು ಕಟಿಂಗ್ ಅಂದ್ರೆ ಫೀಡಲ್ಲಿ ಸಾಕೋದ್ರಿಂದ ಏನು ಉಪಯೋಗ ಅಂದ್ರೆ, ನೀವೇ ಮಾರ್ಕೆಟಿಂಗ್ ನ ಮಾಡಬೇಕು. ನೀವು ಬೇರೆ ಮಾರಕ್ಕಾಗಲ್ಲ ಅಂದಿನ. ಕಟಿಂಗ್ ಅಂಗಡಿಗೆ ಫೀಡ್ ಸಾಕಿದ್ರೆ ನೀವು ಮಾರ್ಕೆಟಿಂಗ್ ಮಾಡೋದ ಕಲಿಬೇಕು. ನೀವು ಮಾರ್ಕೆಟಿಂಗ್ ಮಾಡಿದ್ರೆ ಕಟಿಂಗ್ ಸಾಕ್ಬೋದು. ಯಾವ್ದೇ ಸಾಕ್ಬೇಕು ಅಂದ್ರೆ ನಿಮ್ಗೆ ಫ್ಯಾಟ್ ತುಂಬಾ ಉತ್ಕೃಷ್ಟವಾದ ಮಾಂಸ ಬರುತ್ತೆ, ಫ್ಯಾಟೇ ಬರಲ್ಲ ನಿಮ್ಗೆ. ಏನಕ್ಕಪ್ಪ ಅಂದ್ರೆ ಫ್ಯಾಟ್ ನಿಮ್ಗೆ ಬರಲ್ಲ, ಫ್ಯಾಟ್ ಮಾಂಸ ಬರುತ್ತೆ. ಆಮೇಲೆ ನೀವು ಮಾರ್ಕೆಟಿಂಗ್ ಮಾಡೋಕೆ ತುಂಬಾ ಚೆನ್ನಾಗಿರುತ್ತೆ. ಆಗ ನೀವು ನಿಮ್ಮ ಕಸ್ಟಮರ್ ಏನಿದ್ದಾರೆ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಬೇಕು ಅದನ್ನು ನೀವು ತಲುಪ್ಸಕ್ ಸಾಧ್ಯ ಆಗುತ್ತೆ. ನೀವು ನಿಮ್ ಕಸ್ಟಮರ್ ಏನ್ ರಿಕ್ವೈರ್ಮೆಂಟ್ ನ ತಿಳ್ಕೊಂಡು ನೀವು ಒಂದಿನ ಸಾಕಕ್ಕೆ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ನಿಮ್ ಕಸ್ಟಮರ್ಗೆ ಫ್ಯಾಟ್ ಇರೋದಾದ್ರೆ ನೀವು ವೇಸ್ಟ್ ಅಂತ ಹಾಕಿದ್ರೆ ಯಾವ್ದೇ ರೀತಿ ಫ್ಯಾಟ್ ಜಾಸ್ತಿ ಬರುತ್ತೆ, ಏನ್ ತೊಂದ್ರೆ ಇಲ್ಲ. ನೀವು ಫ್ಯಾಟ್ಲೆಸ್ ಮಟನ್ ಬೇಕು, ನಮ್ ಕಸ್ಟಮರ್ ಫ್ಯಾಟ್ಲೆಸ್ ಮಟನ್ ಕೇಳ್ತಿದ್ದಾರೆ ಅಂದ್ರೆ ಅವ್ರ ತಕ್ಕನಾದ ರಿಕ್ವೈರ್ಮೆಂಟ್ ನ ನೀವು ಕೊಡ್ಬೇಕಾಗುತ್ತೆ. ಅವ್ರಿಗೆ ಏನ್ ಟೇಸ್ಟ್ ಬೇಕು ಅದನ್ನ ನೀವು ಕೊಟ್ಟಿದ್ದೆ ಆದ್ರೆ ನಿಮ್ಮ ಅಂಗಡಿನ ಹುಡಿಕೊಂಡ್ ಬರ್ತಾರೆ ಅವ್ರು. ಅದಕ್ಕೋಸ್ಕರ ನೀವ್ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಅದನ್ನ ಫೀಡ್ ಹಾಕಿ ಸಾಕ್ಬೇಕಾಗುತ್ತೆ. ಫೀಡ್ ಹಾಕಿ ಸಾಕಿದ್ರೆ ಲಾಸ್ ಬರಲ್ಲ ಯಾವ್ದೇ ಕಾರಣಕ್ಕೂ ನಿಮ್ಗೆ. ಫೀಡ್ ನ ಒಂದ್ 70 ಕೆಜಿ ಅಲ್ಲಿ ಫೀಡ್ ನ ತಿನ್ಬೇಕಂದ್ರೆ 70 ಕೆಜಿ ಹಾಕ್ಬೇಕು ಅಂದಿದ್ರೆ ಲೆಕ್ಕ ಹಾಕಿ ನಿಮ್ಗೆ. 7 1 7, 7 4, 7 3 21, 7 3 21, 21 ಅಂದ್ರೆ ಲೆಕ್ಕ ಹಾಕಿ ಒಂದಕ್ಕೆ 4 ಪಟ್ಟು ಫೀಡ್ ತಿನ್ನುತ್ತೆ. 1 ಕೆಜಿ ಡೆವಲಪ್ ಆಗ್ಬೇಕು ಅಂದ್ರೆ ಒಂದಂದಿ 4 ಕೆಜಿ ಫೀಡ್ ತಿನ್ನುತ್ತೆ. 4 ಕೆಜಿ ಉತ್ಕೃಷ್ಟವಾದ ಫೀಡ್ ತಿಂದ್ರೆ 1 ಕೆಜಿ ಡೆವಲಪ್ ಆಗುತ್ತೆ. ಅದ್ರಲ್ಲಿ ಹೆಂಗಪ್ಪ ಅಂದ್ರೆ ಮರಿ ಸ್ವಲ್ಪ ಜಾಸ್ತಿ ಡೆವಲಪ್ ಆಗುತ್ತೆ. ಮರಿ 3 ಕೆಜಿಗೆ 1 ಕೆಜಿ ಡೆವಲಪ್ ಆಗುತ್ತೆ, 2.5 ಕೆಜಿಗೆ 1 ಕೆಜಿ ಡೆವಲಪ್ ಆಗುತ್ತೆ. ಆಮೇಲೆ ನಿಮ್ಗೆ ದೊಡ್ಡದಾಯ್ತಾ ದೊಡ್ಡದಾಯ್ತಾ 4 ಕೆಜಿ ಫೀಡ್ ತಿನ್ನೋಕ್ ಸ್ಟಾರ್ಟ್ ಮಾಡುತ್ತೆ. ಆಗ 1 ಕೆಜಿ ಫೀಡು ಅದು ಗ್ರೋತ್ ಆಗುತ್ತೆ. ನೀವು ಒಳ್ಳೆ ಉತ್ಕೃಷ್ಟವಾದ ಫೀಡ್ ಕೊಟ್ಟಿದ್ದೆ ಆದ್ರೆ 3.5 ಕೆಜಿ 4 ಕೆಜಿಗೆಲ್ಲ ಗ್ರೋತ್ ಆಗ್ಬಿಡುತ್ತೆ. ಆಮೇಲೆ ಸರ್ ನಾನು 4 ಕೆಜಿ ಫೀಡ್ ಹಾಕ್ತಾ ಇದೀನಿ, ಹಂದಿ 4 ಕೆಜಿ ಫೀಡ್ ತಿಂತೈತೆ, ನಾನ್ ಬಾರಿ ಮುಸ್ರೆ ಹಾಕ್ತಾ ಇದೀನಿ, 1 ಕೆಜಿ ಗೊತ್ತಿಲ್ಲ ಸರ್ ಅಂದ್ಬಿಟ್ಟಿರ. 1 ಕೆಜಿ ಬರಲ್ಲ ಮುಸ್ರೆ ಬರುತ್ತೆ. ಅದ್ರಲ್ಲೂ ಕೆಲವು ಕೆಲವು ತರ ಬರುತ್ತೆ. ಮುಸ್ರೆ ಏರಳು ತಿನ್ನುವಷ್ಟು ತಿಂದ್ರೆ ಅದನ್ನ ತೂಕ ನಾವೇನು ಯಾವ್ದು ತೂಕ ಹಾಕಿಲ್ಲ. ಫೀಡ್ ಆದ್ರೆ ಗ್ಯಾರಂಟಿ ಒಂದ್ 4 ಕೆಜಿ 1 ಕೆಜಿ 100% ಬರುತ್ತೆ ಅಂತ ಹೇಳ್ಬಲ್ಲ ನಾನು. ಯಾಕಂದ್ರೆ ನಾನು ಮರಿಲೆಲ್ಲ ನೋಡಿದೀನಿ, ನಾನು ನನ್ನ ಮರಿ ಗ್ರೋತ್ ಎಲ್ಲ ನೋಡಿದೀನಿ, ನನ್ನ ಹಂದಿ ಗ್ರೋತ್ ಎಲ್ಲ ನೋಡಿದೀನಿ. ಆಮೇಲೆ ಇಷ್ಟನ್ನ ಮಾಡ್ಬೋದು ನೀವು. ಯಾವ್ದೇ ಕಾರಣಕ್ಕೂ ನೀವು ಮಾರ್ಕೆಟಿಂಗ್ ನೀವೇ ಮಾಡ್ಬೇಕು. ಖುದ್ದಾಗಿ ಮಾರ್ಕೆಟಿಂಗ್ ಮಾಡಿದ್ರೆ 100% ಫೀಡಾಗಿ ಸಾಕ್ಬೋದು. ನೀವು ಖುದ್ದಾಗಿ ಮಾರ್ಕೆಟಿಂಗ್ ಮಾಡ್ಲಿಲ್ಲ ಅಂದ್ರೆ ಫೀಡಾಗಿ ಸಾಕಾಗಲ್ಲ, ಲಾಸ್ ಬರುತ್ತೆ. ನೀವೇನಿದ್ರು ನಿಮ್ದು ಸ್ವಂತ ಮಾರ್ಕೆಟಿಂಗ್ ಇದ್ದು ನಿಮ್ದೇ ಅಂಗಡಿ ಇದ್ದು ಮಾಡಿದ್ರೆ ನೀವೇ ಮಾಂಸ ಕಟ್ ಮಾಡ್ಬೇಕು. ಮಾರ್ಕೆಟಿಂಗ್ ಅನ್ನು ತಗೊಂಡೋಗಿ ಎಲ್ಲೋ ನಿಮ್ಗೆ ಗೊತ್ತಿರೋದ್ರಲ್ಲಿ ಸಂತೆಲಿ ಮಾರೋ ಮಾರ್ಕೆಟಿಂಗ್ ಅಲ್ಲ. ನೀವು ನಿಮ್ದು ಸ್ವಂತ ಅಂಗಡಿ ಇರ್ಬೇಕು, ನೀವೇ ಸಾಕ್ಬೇಕು, ನೀವೇ ಮರಿ ಮರಿ ಮಾಡಿಸ್ಬೇಕು, ನೀವೇ ಸಾಕ್ಬೇಕು, ನೀವೇ ಮಟನ್ ಕಟ್ ಮಾಡಿ ಮಾರ್ಬೇಕು. ಆಗ ಫೀಡಲ್ಲಿ ಸಾಕ್ಬೋದು ಸರ್. ನಿಮ್ಗೆ ಮತ್ತೆ ಇನ್ನೇನಾದ್ರು ಬೇರೆ ತರ ಮಾಹಿತಿ ಕ್ವಶನ್ ಹಾಕಿ ಸರ್, ನಾನು ಮತ್ತೆ ಮಾಹಿತಿ ಕೊಡ್ತಾ ಇರ್ತೀನಿ. ದೇಶಕ್ಕೆ ಮಾಹಿತಿ ಕೊಡೋಕ್ಕೋಸ್ಕರ ಲೈವ್ ಬಂದಿದ್ದೀನಿ ನಾನು. ಈಗ ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಹೆಸರು ಸುಮಾರು ಜನ ಫೋನ್ ಮಾಡ್ತಾರೆ, ಫೋನ್ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಇನ್ನ ಕಂಪಲ್ಸರಿ ವಾರದಲ್ಲಿ ಒಂದ್ ದಿವಸ ಲೈವ್ ಬರಕ್ಕೆ ಟ್ರೈ ಮಾಡ್ತೀನಿ. ನನ್ನ ಲೈವ್ ಇಂಥ ದಿವಸ ಬರ್ತೀನಿ ಅಂತ ನಿಮ್ಗೆ ಮಾಹಿತಿ ಕೊಡ್ತೀನಿ. ಅಂತ ದಿವಸ ನೀವು ಏನ್ ಬೇಕಾದ್ರೂ ಕ್ವಶನ್ ಮಾಡ್ಬೋದು ನನ್ನ ಲೈವ್ ಆಗಿ ಬಂದು.
ಬ್ರೋ, ಕಬ್ಬಿಣದಲ್ಲಿ ಮಾಡಿಸಿರುವ ಅಗಲ ಎಷ್ಟು, ಉದ್ದ ಎಷ್ಟು? ಕಬ್ಬಿಣದಲ್ಲಿ.
ಬ್ರೋ ಬನ್ನಿ ಬ್ರೋ, ನೋಡಿ ಕೇಜು ಕಬ್ಬಣದಲ್ಲಿ ಮಾಡ್ತಿರೋದು ಇದು. ಏನ್ ಜಾಸ್ತಿ ಬೀಳಲ್ಲ ಬ್ರೋ, ನೀವು ಕೇಳ್ತಾ ಇದೀರಾ ಜಾಸ್ತಿ ಬೀಳಲ್ಲ ಅಣ್ಣ. ನಿಮ್ಗೆ ಏನೊಂದ್ 5,000 6,000 ರೂಪಾಯಿ ಬೀಳ್ಬೋದು ಅಷ್ಟೇ. ಸುಮ್ನೆ ಸುಳ್ಳು ಹೇಳ್ತಾರೆ, 25,000 ಕೊಡಿ, 1 ಲಕ್ಷ ಕೊಡಿ, 2 ಲಕ್ಷ ಕೊಡಿ. ನಾನು ಕೇಳಿ ಗೇಜಿನ ಇದನ್ನ ಗೇಜ್ ಕೊಡ್ತಾರ, ಅವರು ಮ್ಯಾಟಲ್ ಹಾಕಿ ಮಾಡಲ್ಲ, ಅವರು ಫಿನಿಶಿಂಗ್ ಮಾಡ್ಕೊಂಡು ಹೋಗ್ತಾರೆ. ಅದು 75,000 1 ಲಕ್ಷ ಎಲ್ಲ ಕೇಳ್ತಾರೆ ಒಂದೊಂದು ಗೇಜಿಗೆ. ಇದು ಏನ್ ನಿಮ್ಗೆ ಒಂದು 5,000 6,000 ಆಗ್ಬೋದು. ನೀವು ಬೆಡ್ ಮೇಲೆ ಬೇಕಾದ್ರೆ ಆ ತರ ಮಾಡ್ಸಿ, ಏನ್ ತೊಂದ್ರೆ ಇಲ್ಲ. ನಿಮ್ಮ ಹತ್ರ ದುಡ್ಡು ಏರಳು ಆಗಿದ್ರೆ ಮಾಡಿಸ್ಬೋದು. ಸರ್ ನಾನು ತೀರಾ ಬಡವ, ನಾನು ಸಿಂಪಲ್ ಆಗಿ ಸಾಕ್ತೀನಿ ಅಂದ್ರೆ ಈ ತರ ಹಾಕ್ತಾರೆ. ಒಂದ್ 5,000 ರೂಪಾಯಿ 6,000 ರೂಪಾಯಿ ಗೇಜ್ ಆಗುತ್ತೆ ಅಷ್ಟೇ. ಇದು ಮಾಡ್ಸಕ್ಕೆ ಬನ್ನಿ ಹೇಳ್ತೀನಿ ನೋಡಿ. ಇದು 7 ಅಡಿ ಉದ್ದ ಇರುತ್ತೆ, ಉದ್ದ ಬರ್ಕೊಳ್ಳಿ ಬೇಕಾದ್ರೆ ನೀವು. ಇದು 7 ಅಡಿ ಉದ್ದ, ಲೆಂತ್ 7 ಅಡಿ ಇದೆ. ಬನ್ನಿ ಹೇಳ್ತೀನಿ.
ಇದು ಲೆಂತ್ ಉದ್ದ, ಇದು 7 ಅಡಿ ಉದ್ದ. ಲೆಂತ್ ಹಂದಿ ನಿಂತ್ಕೊಳ್ಳೋದ್ರಲ್ಲಿ 7 ಅಡಿ ಉದ್ದ ಇದೆ. ಇದನ್ನ 28 ಇಂಚ್ ಇದೆ. 28 ಇಂಚಾರ ಇಡ್ಬೋದು, 26 ಇಂಚಾರ ಇಡ್ಬೋದು, 22 ಇಂಚಾರ ಇಡ್ಬೋದು. ನಿಮ್ ಹಂದಿ ನೋಡ್ಕೊಂಡು ನಿಮ್ ಹಂದಿ ತಕ್ಕನಾಗಿ ಇಟ್ಕೊಳ್ಳಿ. ಹಂದಿನ ಹಿಂಗ್ ತಿರ್ಗಂಗ್ ಇಡಬೇಡಿ. ತಿರ್ಗಂಗ್ ಇಟ್ಟು ನಿಮ್ಗೆ ಇಷ್ಟ ಆಗುತ್ತೆ ಒಂದ್ ಸ್ವಲ್ಪ ಸಣ್ಣ ಆಗಿ ತೆಗುತ್ತೆ, ಏನ್ ತೊಂದ್ರೆ ಇಲ್ಲ. ಇದು 22 ಇಂಚಾರ ಇಟ್ಕೋಬಹುದು, 28 ಇಂಚಾರ ಇಟ್ಕೋಬಹುದು, 24 ಇಂಚಾರ ಇಟ್ಕೋಬಹುದು, ಇದು 26 ಇಂಚಾರ ಇಟ್ಕೋಬಹುದು. ನಿಮ್ ಹಂದಿ ತಕ್ಕನಾಗಿ ಇಟ್ಕೊಳ್ಳಿ. ದೊಡ್ಡ ಹಂದಿ ಆದ್ರೆ 26, 28 ಇಂಚ ಒಳ್ಳೇದು. ಏನ್ ತೊಂದ್ರೆ ಇಲ್ಲ, ತಿರ್ಗಲ್ಲ. ಆಮೇಲೆ ಉದ್ದ ಇಷ್ಟ ಆಯ್ತಾ? ಆಮೇಲೆ ಬನ್ನಿ, ನಿಮ್ಗೆಲ್ಲ ಹೇಳ್ತೀನಿ ಕೇಳಿ. ನಿಮ್ಗೆ ಒಂದ್ ಸೊಂಟದ ಲೆವೆಲ್, ನೀವು ನಿಂತ್ಕೊಂಡು ಒಂದ್ ಸೊಂಟದ ಲೆವೆಲ್ ನಿಮ್ಗೆ ಅರ್ಥ ಆಗ್ಬೇಕು. ಇದು ನಿಮ್ ಭೂಮಿಯಿಂದ 3.5 ಅಡಿ, 3 ಅಡಿ ಇಟ್ಟಿದ್ರೆ ಸಾಕು. 3.5 ಅಡಿ ಹೈಟ್ ಇಟ್ಟಿದ್ದೀನಿ ನಾನು, ನೆಲದಿಂದ 3.5 ಅಡಿ ಇಟ್ಟಿದ್ದೀನಿ. ಈ ತರ ನೆಲಕ್ಕೆ ಅರ್ಧ ಅಡಿ ಬಿಡ್ಬೇಕು, ಅದು ಕಬ್ಬಣ ಅರ್ಧ ಅಡಿ ಬಿಟ್ಟಿದ್ರೆ ಅದು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಅದು ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಗೆ ಇದು ಶೇಕ್ ಬರಲ್ಲ, ಅಳ್ಳಾಡಲ್ಲ. ನಾಲ್ಕು ಮೂಲೆ ಏನ್ ಇಟ್ಕೊಂಡ್ರೆ ಅದು ಇಟ್ಕೊಂಡ್ರೆ ಸಾಕು. ಇದು ಹಿಂಗೆ ಕೆಳಗಡೆಯಿಂದ ಮೇಕೆ 3.5 ಅಡಿ ಹೈಟ್ ಐತೆ, 3.5 ಅಡಿ ಹೈಟ್ ಐತೆ. ಆಮೇಲೆ ಇದು 28 ಇಂಚು ಆರ್ ಇಟ್ಕೋಬಹುದು, 26 ಇಂಚಾರ ಇಟ್ಕೋಬಹುದು, ನೀವು ಇಷ್ಟ ಬಂದಷ್ಟು ಇಟ್ಕೋಬಹುದು, ನಿಮ್ ಮಂದಿ ತಕ್ಕನಾಗಿ ಇಟ್ಕೊಳ್ಳಿ, ಆಯ್ತಾ? ಆಮೇಲೆ ಉದ್ದ 7 ಅಡಿ ಐತೆ ಅಂತ ಹೇಳಿದ್ನ, ಆಯ್ತಲ್ವಾ? ಆಮೇಲೆ ನೀವು ಇದು ಒಂದರಿಂದ ಒಂದು 8 ಇಂಚಿಗೆ ಒಂದೊಂದು ಐತೆ. 8 ಇಂಚು, 1 2 3 4 5 6 7 8 9, ಲಾಸ್ಟ್ ಅದೊಂದು 10, 8 8 ಇಂಚಿಗೆ 8 ಇಂಚಿಗೆ 7 ಅಡಿಗೆ 8 8 8 ಇಂಚಿಗೆ ಇಟ್ಟಿದ್ದೀವಿ. ಆಮೇಲೆ ಇದನ್ನ ಏನ್ ಉದ್ದೇಶಕ್ಕೆ ಹಾಕಿದೀನಿ ಅಂದ್ರೆ ಅಡ್ಡ ಏನು ಗೊತ್ತಾ ಇದನ್ನ ಹಾಕಿರೋದು, ಇದು ಹೊರಗಡೆಯಿಂದ ಹಾಕಿದೀವಿ. ಏನಕ್ಕಪ್ಪ ಅಂದ್ರೆ ಇದು ತಲೆ ಸಿಗಾಕಬಾರ್ದು, ತಿರುಗುತ್ತಲ್ಲ, ಎಲ್ಲಿ ತಿರ್ಗಕ್ ಹೋಗುತ್ತಲ್ಲ, ಅವಾಗ ತಲೆ ಸಿಗಾಕಬಾರ್ದು. ನೋಡಿ, ಈ ಒಂದೇ ಆತರ ತಿರ್ಗಕ್ ಹೋಗುತ್ತೆ. ಆ ತಿರ್ಗಕ್ ಹೋದಾಗ ಆ ತಲೆ ಸಿಗಾಕಬಾರ್ದು. ಆ ತಲೆ ಸಿಗಾಕಬಾರ್ದು ಅಂದ್ರೆ ಆ ಉದ್ದೇಶಕ್ಕೋಸ್ಕರ ಇದು ಹಾಕಿದೀವಿ. ಇಲ್ಲಿ ಮೇಲ್ಗಡೆ ಹಾಕಿಲ್ಲ, ಯಾಕಪ್ಪ ಅಂದ್ರೆ ಒಂದು ಮೇಲ್ಗಡೆ ಎದ್ದು ತಿರ್ಗಕ್ ಹೋಗಲ್ಲ, ಕೆಳಗಡೆಯಿಂದ ತಿರ್ಗಕ್ ಹೋಗುತ್ತೆ, ಅದಕ್ಕೋಸ್ಕರ ಇದನ್ನ ಹಾಕಿದೀವಿ, ಆಯ್ತಾ? 8 ಇಂಚಿಗೆ ಹಾಕಿದೀವಿ. ಇದನ್ನು ಅಷ್ಟೇ, ಇದು 8 ಇಂಚಿಗೆ ಐತೆ, ಇನ್ನು 8 ಇಂಚು ಆಗ ಮುಖಕ್ಕಾಗಲ್ಲ, ಒಂದ್ ಇಂಚ್ ತಿರ್ಗಕ್ಕಾಗಲ್ಲ, ಆ ವಿಚಾರಕ್ಕೋಸ್ಕರ ಇದು ಹಾಕಿದೀವಿ. ಇನ್ನೊಂದೇನಪ್ಪಾ ಅಂದ್ರೆ ಇದನ್ನ ಹಾಕಿರೋದು ನಾವು ಇಲ್ಲಿ 1.5 ಇಂಚ್ 2 ಇಂಚ್ ಬಿಟ್ಟಿದ್ವಲ್ಲ, ಏನಕ್ಕಪ್ಪ ಅಂದ್ರೆ ಹಂದಿ ಹೊರಗಡೆ ಬರ್ದಂಗೆ ಅಷ್ಟೇ, ಒತ್ಕೊಳಂಗೆ. ಮರಿ ಮನಿಕಂಡಾಗ ಮರಿ ರಿಲೀಸ್ ಆಗುತ್ತೆ ಹೊರಗಡೆ, ಅದನ್ನ ಕೊಟ್ಟಿರೋದು ಬಿಟ್ಟಿರೋ ಉದ್ದೇಶ ಅಷ್ಟೇ. ಅದು ಮರಿ ರಿಲೀಸ್ ಆಗುತ್ತೆ ನೋಡಿ, ಇಲ್ಲಿ ಹಂದಿ ಮಲಗಿದೆಯಲ್ಲ, ಹಂದಿ ಬಂದಾಗ ಒತ್ಕೊಳುತ್ತೆ. ಅದನ್ನ ಒಂಚೂರು ಹಿಂಗ್ ಬೆಂಡ್ ಮಾಡ್ಕೋಬಹುದು, ನೀವ್ ಬೇಕು ಅಂದ್ರೆ ಬೆಂಡ್ ಮಾಡ್ಕೋಬಹುದು, ಏನೋ ತೊಂದ್ರೆ ಇಲ್ಲ. ಅದನ್ನ ಒಂಚೂರು ಹಿಂಗೆ ಬೆಂಡ್ ಮಾಡ್ಕೋಬಹುದು. ಅದನ್ನ ನೀವು ಬೆಂಡ್ ಮಾಡ್ಕೊಂಡ್ರೆ ಏನೋ ತೊಂದ್ರೆ ಇಲ್ಲ ನಿಮ್ಗೆ. ಅದನ್ನ ಹಿಂಗ್ ಬೆಂಡ್ ಆರ ಮಾಡ್ಕೋಬಹುದು. ಇದು ಮರಿ ಹಾಕಿರೋ ಅಂತ ಬೆಂಡ್ ಮಾಡಿಲ್ಲ, ದೊಡ್ಡ ಮರಿ ಅಂತ ಬೆಂಡ್ ಮಾಡಿಲ್ಲ. ಬೇಕು ಅಂದ್ರೆ ಒಂಚೂರು ಬೆಂಡ್ ಮಾಡ್ಕೋಬಹುದು ನಿಮ್ಗೆ. ಇದನ್ನ ಕಂಪಲ್ಸರಿ ಹಾಕ್ಬೇಕು ತಳಗಡೆ ಸ್ಟೆಪ್ಪಿಗೆ. ಮೇಲ್ಗಡೆ ಸ್ಟೆಪ್ಪಿಗೆ ಏನ್ ನಿಮ್ಗೆ ಅವಶ್ಯಕತೆ ಇರಲ್ಲ. ಮೇಲ್ಗಡೆ ಸ್ಟೆಪ್ ಹಂದಿ ನಿಮ್ ಮೇಲ್ಗಡೆ ಎತ್ತಿ ತಿರ್ಗಕ್ ಹೋಗಲ್ಲ. ಆಮೇಲೆ ಬನ್ನಿ, ಇನ್ನೊಂದ್ ಏನ್ ಹೇಳ್ತೀನಿ, ಇನ್ನೊಂದೇನಪ್ಪಾ ಅಂದ್ರೆ ನಿಮ್ಗೆ ಹಂದಿ ಈಗ ಮುಂದ್ಗಡೆ ಇರುತ್ತಲ್ವಾ, ಹಿಂಗೆ ಇರುತ್ತೆ. ಇದನ್ನ ಹಾಕಿರೋದು ಇದನ್ನ ಹಾಕಿರೋದು ಏನಕ್ಕಪ್ಪ ಅಂದ್ರೆ, ಇದನ್ನ ಹಾಕಿರೋ ಉದ್ದೇಶ ಏನ್ ಗೊತ್ತಾ? ಒಂದ್ ಇದ್ರ ಮೇಲೆ ಹತ್ತುತ್ತೆ, ಇದ್ರ ಮೇಲೆ ಹತ್ತಿ ಹಿಂಗ್ ತಿರ್ಗಬಾರ್ದು ಅಂತ. ತಿರುಗಿ ಹಿಂಗ್ ಹಿಂಗ್ ರೊಟೇಟ್ ಆಗುತ್ತೆ. ರೊಟೇಟ್ ಆಗ್ದಂಗೆ ಇಲ್ಲಿಗೊಂದು ಇಲ್ಲಿಗೊಂದು ಪಟ್ಟಿ ಹಾಕ್ಬೇಕು. ನೀವು ಫ್ರಂಟಿಗೆ ಹಾಕಿದ್ರೆ ಸಾಕು, ಹಿಂದ್ಗಡೆ ಖಾಲಿ ಇರ್ಲಿ, ಏನ್ ತೊಂದ್ರೆ ಇಲ್ಲ. ಹಿಂದ್ಗಡೆ ಖಾಲಿ ಇದ್ರೆ ನಿಮ್ಗೆ ತೊಂದ್ರೆ ಇರಲ್ಲ. ಏನಕ್ಕಪ್ಪ ಅಂದ್ರೆ ಹಿಂದ್ಗಡೆ ಖಾಲಿ ಇದ್ರೆ ನಿಮ್ಗೆ ಹಿಂದ್ಗಡೆ ಏನು ಹತ್ತಕ್ ಬರಲ್ಲ, ಹಿಂದ್ಗಡೆ ತಿರ್ಗಕ್ ಬರಲ್ಲ. ಫ್ರಂಟಿಗೆ ಹಾಕಿ ಫ್ರಂಟ್ ಅಲ್ಲಿ ಹತ್ತಿ ತಿರ್ಗಕ್ಕಾಗಲ್ಲ. ಅದರಿಂದ ಈ ಫ್ರಂಟಿಗೆ ಎರಡನ್ನ ಹಾಕಿ ನೋಡಿ, ಇನ್ನೇನು ಬೇರೆ ಉದ್ದೇಶ ಇಲ್ಲ, ಇವು ಹಾಕಿರೋ ಉದ್ದೇಶ ಅಷ್ಟೇ.
ಬ್ರೋ, ಇದ್ರೊಳಗೆ ಎಷ್ಟ್ ದಿನ ಇರ್ಬೇಕು ಹಂದಿ?
ಬ್ರೋ, ನಿಮ್ಗೆ ಇನ್ನೊಂದು ಹೇಳ್ತೀನಿ ಬನ್ನಿ, ಇನ್ನೊಂದು ಗೂಡ್ ತೋರಿಸ್ತೀನಿ. ಅದನ್ನ ಹಣ ಮಾಡಿರೋದ್ನಲ್ಲಿ ಆ ಕಡೆ ಅದನ್ನ ಯಾವ ತರ ಇರ್ಬೇಕು ಅಂತ ಹೇಳಿ, ಇದ್ರೊಳಗಡೆ ಎಷ್ಟು ದಿವಸ ಇರ್ಬೇಕು ಅಂತ ಕೇಳ್ತಾ ಇದ್ದಾರೆ ನೀವು. ಇದ್ರೊಳಗೆ ನಿಮ್ಗೊಂದು 15 ದಿವಸ ಇರುತ್ತೆ ಸರ್, 10ರಿಂದ 15 ದಿವಸ, ತಿರ್ಗಿ 20 ದಿವಸ ಇಟ್ಟು 20 ದಿವಸ ಆದ್ಮೇಲೆ ಬೇರೆ ಗೂಡಿ ಚೇಂಜ್ ಮಾಡ್ಬೇಕು. ಬೇರೆ ಗೂಡಿ ಯಾವ ತರ ಗೂಡಿ ಚೇಂಜ್ ಮಾಡ್ಬೇಕು ಅನ್ನೋದನ್ನ ನಾನು ಆ ಕಡೆ ತೋರಿಸ್ತೀನಿ.
ಮರಿ ಹಾಕದ್ಕು ಮುಂಚೆ ಎಷ್ಟ್ ದಿನ ಹಬ್ದನ್ ದಿನ ಒಳಗಡೆ ಬಿಡ್ಬೇಕು? ಇದ್ರೊಳಗಡೆ ತಂದ್ ಬಿಟ್ಕೋಬೇಕು.
ಒಳಗಡೆ ಬಿಡ್ಬೇಕು ಅಂತನಾ ಈಗ ಹೇಳಿದೀನಲ್ವಾ, ಅದನ್ನ ನಿಮ್ಗೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಲ್ವಾ. ತಿರ್ಗಂಗೆ ಅವೆಲ್ಲ ಲಾಕ್ ಮಾಡಕ್ಕೆ ಆತರ ಅವೆರಡು ಲಾಕ್ ಮಾಡಿದ್ರೆ ನಿಮ್ಗೆ ಒಂದೇ ಎತ್ತು ತಿರ್ಗಕ್ಕಾಗಲ್ಲ. ಆಮೇಲೆ 3.5 ಅಡಿ ಹೈಟ್ ಇರ್ಬೇಕು, 7 ಅಡಿ ಉದ್ದ ಇರ್ಬೇಕು, ಅಗಲ 28 ಇಂಚ್ 26 ಇಂಚ್ ಇರ್ಬೇಕು. ಆಯ್ತಾ? ನಿಮ್ಗೆ ಏನಾದ್ರು ಮತ್ತೆ ಏನಾದ್ರು ಕನ್ಫ್ಯೂಸ್ ಆದ್ರೆ ನೀವು ಕ್ವಶನ್ ಹಾಕಿ, ನಾನು ಹೇಳ್ತೀನಿ. ಆಮೇಲೆ ಈ ಗೂಡ್ ಬಗ್ಗೆ ಫುಲ್ ಮಾಹಿತಿ ಕೊಟ್ಕೊಡ್ತೀನಿ. ಹಿಂಗ್ ಒಂದ್ ಸ್ಟೆಪ್ ಫುಲ್ ಗೂಡ್ ಇರ್ಬೇಕು. ಏನಕ್ಕಪ್ಪ ಅಂದ್ರೆ ನೀವು ಒಂದಿ ಮರಿ ಹಾಕ್ದಾಗ ಅದನ್ನ ಎತ್ತಿ ಅದ್ರೊಳಗೆ ಬಿಟ್ಕೊಳಕ್ಕೆ ನೋಡಿ, ಹಂಗ್ ಗೂಡು ಆ ಕಡೆದು ಆ ಗೂಡು, ಈ ಕಡೆದು ಈ ಗೂಡು ಜೈಂಟ್ ಇದೆ. ಆ ಮರಿಗಳು ಆ ಕಡೆ ಹೋಗಿ ಅಲ್ಲಿ ಮರಿ ಕಟ್ತವೆ. ನಿಮ್ಗೆ ಹೀಟ್ ಕೊಡೋದಾಗಿರ್ಬೋದು, ಮತ್ತೊಂದ್ ಮಾಡೋದಾಗಿರ್ಬೋದು, ಇದು ಒಂದಿ ಗೂಡು ತೊಳಿಬೇಕಾಗಿರ್ಬೋದು, ಆಯ್ತಾ? ಒಂದಿ ಗೂಡು ತೊಳೆಯೋದಾಗಿರ್ಬೋದು, ಅದನ್ನೆಲ್ಲ ನಿಮ್ಗೆ ಈಸಿ ಆಗುತ್ತೆ. ಒಂದಿ ಗೂಡು ತೊಳೆಯಕ್ಕೆ ಅದಕ್ಕೆಲ್ಲ ಈಸಿ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಮಾಡಿರೋದು. ಆ ಮರಿಗಳನ್ನ ನೀವು ಒಂದಿ ಗೂಡು ತೊಳಿಬೇಕಾದ್ರೆ, ಒಂದಿ ತೊಳಿಬೇಕಾದ್ರೆ ಅದನ್ನ ಒಳಗಡೆ ಹಾಕೊಂಡು ಒಂದು ಇಟ್ಟಿಗೆ ಇಟ್ಕೊಂಡ್ರೆ ನೀವು ಈಸಿ ತೊಳಿಬೋದು. ಇಷ್ಟ ಆಯ್ತಾ? ಆಮೇಲೆ ನೆಕ್ಸ್ಟ್ ಕ್ವಶನ್,
ಇದ್ರೊಳಗೆ ಎಷ್ಟ್ ದಿನ ಇರ್ಬೇಕು?
ಇದ್ರೊಳಗಡೆ ಎಷ್ಟು ದಿನ ಇರ್ಬೇಕು ಸರ್?